ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ರಾಮರಾಜ್ಯದ ಪರಿಕಲ್ಪನೆಯಂತೆ ಸೌಜನ್ಯಳ ಪ್ರಕರಣಕ್ಕೆ ನೈಜ ನ್ಯಾಯಕ್ಕಾಗಿ ದೆಹಲಿಯಲ್ಲಿ ಧ್ವನಿ ಎತ್ತಲು ನೈಜ ನ್ಯಾಯಪರ ಹೋರಾಟಗಾರರು ದೆಹಲಿಯತ್ತ ಹೆಜ್ಜೆ ಇಟ್ಟಿರುವರು. ಸ್ನೇಹಿತರೆ, ಇಲ್ಲಿ ನಾವು ಒಂದು ಗಮನಿಸಬೇಕು. ನೈಜವಾಗಿ ಕರ್ನಾಟಕದಲ್ಲಿ ಹಾಗಾದರೆ ನ್ಯಾಯ ಕೊಡಿಸುವವರು ಯಾರು ಇಲ್ವಲ್ಲ ಅನ್ನೋ ಬೇಸರದಿಂದಲೇ ಈ ವಿಚಾರವನ್ನ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಯಾಕಂದ್ರೆ ಒಂದು ಚಿಕ್ಕ ಪ್ರಕರಣ ಅಥವಾ ಚಿಕ್ಕ ಸಮಸ್ಯೆ ಬಡವರ ಮಕ್ಕಳು ಅಥವಾ ಪ್ರಭಾವಿಗಳಲ್ಲದೆ ಇರುವವರು ಮಾಡಿದ್ರೆ ಅದು ಮಾತನಾಡಿಸಿ ಸರಿ ಮಾಡುವಂತಹ ಪ್ರಕರಣವೇ ಆದರೂ ಕೂಡ ನಮ್ಮಲ್ಲಿ ಅದಕ್ಕೆ ದೊಡ್ಡ ಮಟ್ಟದಲ್ಲಿ ಶಿಕ್ಷೆಯಾಗುವುದು, ಕಾನೂನಿನ ಮೊರೆ ಹೋಗುವುದು, ಇದೆಲ್ಲವನ್ನ ನಾವು ಸುತ್ತಮುತ್ತಲಿನಲ್ಲೇ ಗಮನಿಸುತ್ತಾ ಬಂದಿದ್ವಿ ಅಲ್ವಾ? ಆದರೆ ಸೌಜನ್ಯಳ ಇಷ್ಟೊಂದು ದೊಡ್ಡ ಮಟ್ಟದ ಪ್ರಕರಣದಲ್ಲಿ 12 ವರ್ಷಗಳಿಂದ ನೈಜ ನ್ಯಾಯಕ್ಕಾಗಿ ಹೋರಾಟ ಮಾಡುತ್ತಿದ್ದರೂ ಪ್ರಜಾಪ್ರಭುತ್ವದ ಈ ರಾಷ್ಟ್ರದಲ್ಲಿ, ನಮ್ಮ ಕರ್ನಾಟಕದಲ್ಲಿ ನಾವೇ ಓಟು ಹಾಕಿ ವಿನ್ನು ಮಾಡಿಸಿದವರಿಂದಲೂ ಈ ಪ್ರಕರಣಕ್ಕೆ ಸರಿಯಾದ ರೀತಿಯಲ್ಲಿ ಒಂದೇ ಒಂದು ಹೇಳಿಕೆಗಳು ಕೂಡ ಬರುವುದಿಲ್ಲ ಎಂದರೆ ನಾವು ಮುಂದೆ ನಮ್ಮ ಇಂತಹ ನಾಯಕರಿಂದ ಏನನ್ನು ಊಹಿಸಲು ಸಾಧ್ಯ ಅನ್ನೋದೇ ದೊಡ್ಡ ಪ್ರಶ್ನೆಯಾಗಿದೆ ಅಲ್ವಾ? ಕೆಲವೊಂದಿಷ್ಟು ನಾಯಕರು 2 ತಿಂಗಳುಗಳಲ್ಲಿ ನ್ಯಾಯ ಒದಗಿಸಿ ಕೊಟ್ಟೇ ಕೊಡ್ತೀವಿ ಅಂದ್ರು. ಇನ್ನು ಕೆಲವು ನಾಯಕರು ಪ್ರಧಾನಿ ಮೋದಿಯವರಿಗೆ ನಾವು ತಿಳಿಸ್ತೀವಿ ಅಂದ್ರು. ಇನ್ನು ಆಡಳಿತ ಪಕ್ಷದವರು ಮರು ತನಿಖೆಯ ಬಗ್ಗೆ ಯೋಚನೆ ಮಾಡ್ತೀವಿ ಅಂದ್ರು. ಇದೆಲ್ಲ ನೋಡಿದಾಗ ನಮ್ಮ ಬಳಿ ಸಾಲ ತಗೊಂಡವನು ವಾಪಸ್ ಸಾಲವನ್ನ ನಾವು ಕೇಳಿದಾಗ ನಾಳೆ ಕೊಡ್ತೀವಿ ನಾಳೆ ಕೊಡ್ತೀವಿ ಅಂತ ಸಾಲ ಕೊಟ್ಟವರಿಗೆ ಸಾಲ ಪಡೆದುಕೊಂಡವನು ಹೇಳುವ ರೀತಿಯಲ್ಲಿ ನಾವೇ ಓಟು ಹಾಕಿ ವಿನ್ನು ಮಾಡಿಸಿದವರು ನೈಜ ನ್ಯಾಯಕ್ಕೋಸ್ಕರ ಹೋರಾಡುವವರನ್ನ ನೋಡಿಕೊಳ್ಳುವ ರೀತಿಯಾಗಿದೆ ಅಲ್ವಾ? ಹಾಗಾದ್ರೆ ನಾವು ಮತವನ್ನ ಹಾಕಿದವರು ನಮ್ಮನ್ನಾಳುವವರು ಅವರ ಸ್ವಂತ ಆಸಕ್ತಿಗಳನ್ನ ಮಾತ್ರ ಮಾಡಿಕೊಂಡು ಹೋಗುವುದಾದರೆ ಜನರ ಬಳಿ ಮತವನ್ನಾದರೂ ಯಾಕೆ ಕೇಳ್ತಾರೋ ಅಥವಾ ನಾವು ಯಾಕೆ ಮತವನ್ನ ಹಾಕ್ತೀವೋ ಅನ್ನೋದು ಕೂಡ ಒಂದು ವಿಪರ್ಯಾಸವೇ ಸರಿ ಅಲ್ವಾ? ಅಂದ್ರೆ ಇಲ್ಲಿ ನಾವು ಮುಖ್ಯವಾಗಿ ನೋಡುವುದು ಈ ಸೌಜನ್ಯಳ ಪ್ರಕರಣದಲ್ಲಿ ಸೌಜನ್ಯಳ ಪೋಷಕರು ಅಥವಾ ಅವರ ಸಂಬಂಧಿಕರು 10-20 ಮಂದಿ ಮಾತ್ರವಲ್ಲ, ಇಡೀ ಜನಾಂಗವೇ ಅಥವಾ ಈ ಭಾಗಕ್ಕೆ ಸೇರಿದ ಎಲ್ಲಾ ಪ್ರಜೆಗಳು ಜಾತಿ ಮತ ಭೇದವಿಲ್ಲದೆ ನೈಜ ನ್ಯಾಯಕ್ಕಾಗಿ ಧ್ವನಿಯನ್ನ ಎತ್ತುತ್ತಿರುವಾಗ ಒಬ್ಬನೇ ಒಬ್ಬ ಜನಪ್ರತಿನಿಧಿಗಳು ಮಾತ್ರ ಸೌಜನ್ಯಳ ಈ ಪ್ರಕರಣದ ಬಗ್ಗೆ ಧ್ವನಿಯನ್ನ ಎತ್ತುತ್ತಿಲ್ಲ, ಅದಕ್ಕೂ ನಮಗೂ ಸಂಬಂಧವೇ ಇಲ್ಲ ಅನ್ನುವ ರೀತಿಯಲ್ಲಿ ವರ್ತಿಸುವುದಾದರೆ ಈ ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳಿಗೂ ಆಡಳಿತ ನಡೆಸುವವರಿಗೂ ಬರೀ ಒಂದು ಓಟು ಕೇಳುವುದು, ಮತವನ್ನ ಹಾಕುವುದು ಮಾತ್ರವಾ ಎನ್ನುವುದು ನಾವು ಗಂಭೀರವಾಗಿ ಯೋಚಿಸುವಂತಾಗಿದೆ ಅಲ್ವಾ ಸ್ನೇಹಿತರೆ? ಈಗ ಸೌಜನ್ಯಳ ವಿಷಯವನ್ನ ಬಿಟ್ಟು ಸಾಮಾನ್ಯವಾಗಿ ಯಾವುದೋ ಒಂದು ವಿಷಯದ ಬಗ್ಗೆ, ವಿಚಾರದ ಬಗ್ಗೆ ಖಾಲಿ ವಾಟ್ಸಪ್ನಲ್ಲಿ ಒಂದು ಚಿಕ್ಕ ಪೋಸ್ಟ್ ಹಾಕಿದ್ರೂ ಕೂಡ ಅದರ ಬಗ್ಗೆ ತನಿಖೆ ಆಗಿ ಸತ್ಯಾಸತ್ಯತೆಯನ್ನ ತಿಳಿದುಕೊಳ್ಳುವ ಈ ಕಾಲಘಟ್ಟದಲ್ಲಿ ಸೌಜನ್ಯಳ ಪ್ರಕರಣದಲ್ಲಿ ಆಗಿರುವ ಲೋಪದೋಷಗಳು ಕೆಲವೊಂದಿಷ್ಟು ಜನರನ್ನ ಹೇಳಿದ್ರೂ ಕೂಡ ಅವರ್ಯಾರು ಮಾತನಾಡದೇ ಇರುವುದು ಇದೆಲ್ಲ ಒಂದು ರೀತಿಯಲ್ಲಿ ಗೊಂದಲಕ್ಕೆ ದಾರಿ ಮಾಡಿಕೊಡುವುದಲ್ಲದೆ ಇಷ್ಟೊಂದು ದೊಡ್ಡ ಪ್ರಕರಣವನ್ನೇ ಭೇದಿಸಲಾಗದಿದ್ದರೆ ನಮಗೆ ಸತ್ಯ, ನ್ಯಾಯ, ನಂಬಿಕೆಗೆ ಗೌರವವಾದರೂ ಹೇಗೆ ಸಿಗುತ್ತೆ ಅಲ್ವಾ ಸ್ನೇಹಿತರೆ? ಏನೇ ಇರಲಿ ಸ್ನೇಹಿತರೆ, ನಾವು ಕೆಲವೊಂದಿಷ್ಟನ್ನ ಅಪಾರವಾಗಿ ನಂಬ್ತೀವಿ, ಅವರಂತೂ ನಮಗೆ ಮೋಸ ಮಾಡಲಾರರು. ಅದು ನಮ್ಮ ದೇಶ, ಸಂಸ್ಕೃತಿ, ಆಚಾರ ವಿಚಾರಗಳು, ತಂದೆ ತಾಯಿ, ನಾವು ಹುಟ್ಟಿ ಬೆಳೆದ ಮಣ್ಣು, ಇದು ಯಾವುದು ಕೂಡ ನಮ್ಮ ಕೈ ಬಿಡುವುದಿಲ್ಲ.
ಹಾಗಾಗಿ ಸೌಜನ್ಯಳ ಪ್ರಕರಣದ ನೈಜ ನ್ಯಾಯಕ್ಕಾಗಿ ಮುಂಚೂಣಿಯಲ್ಲಿರುವವರು, ಧ್ವನಿಯನ್ನು ಎತ್ತುತ್ತಿರುವವರು ಎಲ್ಲರಿಗೂ ಬಡವ ಸಿರಿವಂತರೆನ್ನದೇ ಎಲ್ಲರಲ್ಲೂ ನೈಜ ನ್ಯಾಯ ನಂಬಿಕೆಗೆ ಗಟ್ಟಿಯಾಗಿ ಬಲ ಬರುವಂತಾಗಲಿ. ದೆಹಲಿಯ ನೈಜ ನ್ಯಾಯದ ಪರ ಕೂಗು ಜಗತ್ತಿಗೆ ಗೊತ್ತಾಗಲಿ. ಆ ಮುಖೇನ ರಾಮರಾಜ್ಯದ ಪರಿಕಲ್ಪನೆಯಂತೆ ಇಡೀ ದೇಶವೇ ಮರ್ಯಾದಾ ಪುರುಷೋತ್ತಮ ಶ್ರೀರಾಮನ ಆದರ್ಶವನ್ನ ಪಾಲಿಸುವಂತಾಗಲಿ. ಸ್ನೇಹಿತರೆ, ನೀವೇನು ಹೇಳ್ತೀರಾ? ಕಮೆಂಟ್ ಮಾಡಿ.
ಕರ್ನಾಟಕ ರಾಜ್ಯದ ಎಲ್ಲ ಸತ್ಯದ ನ್ಯಾಯದ ಪರವಾಗಿರುವಂತಹ ಹೋರಾಟ ಮಿತ್ರರಲ್ಲಿ ಹೇಳುವಂತದ್ದು, ನಾವು ಇವತ್ತು ಸಾಂಕೇತಿಕವಾಗಿ ಒಂದು ನೂರಾರು ಜನಗಳು ಮಂಗಳೂರಿಂದ, ಉಡುಪಿಯಿಂದ ಹೊರಡ್ತಿದ್ದೇವೆ. ಮತ್ತೆ ಕೆಲವರು ಅಲ್ಲಲ್ಲಿ ಕೆಲವು ರಾಜ್ಯಗಳಿಂದ ಸೇರ್ಕೊಳ್ತಾರೆ. 1 ಮತ್ತು 2 ತಾರೀಕು ಗೇಟ್ ಆಫ್ ಇಂಡಿಯಾ ಹಾಗೂ ಜಂತರ್ ಮಂತರ್ನಲ್ಲಿ ಎರಡು ಕಡೆಯಲ್ಲಿ ಈ ಒಂದು ದೊಡ್ಡ ಮಟ್ಟದ ಹೋರಾಟ ನಡೀತದೆ. ಅದಕ್ಕೋಸ್ಕರ ನಾವು ವಿನಂತಿ ಮಾಡಿಕೊಳ್ಳುವುದು, ಸೌಜನ್ಯನ ಪರವಾಗಿ ಹೋರಾಟ ಮಾಡುವಂತ ಎಲ್ಲ ಸತ್ಯದ ಪರವಾಗಿ ಹೋರಾಟ ಮಾಡುವಂತ ಮಿತ್ರರ ಹತ್ರ ಕೇಳುವಂತದ್ದು, ಕರ್ನಾಟಕ ರಾಜ್ಯದವರು ವಿಶ್ವದ ಎಲ್ಲಾ ಕಡೆಯಲ್ಲಿದ್ದಾರೆ. ನಾವು ಕೇಳುವಂತದ್ದು, ದೆಹಲಿಯಲ್ಲಿ ಯಾರ್ಯಾರು ಇದ್ದೀರಾ, ಯಾರ್ಯಾರು ಇದ್ದೀರಾ, 1 ಮತ್ತು 2 ತಾರೀಕಿಗೆ ಎಲ್ಲರೂ ಬಂದು ನಮ್ಮ ಜೊತೆಯಲ್ಲಿ ಕೈ ಜೋಡಿಸ್ಬೇಕು ಅಂತ ಹೇಳಿ ಕಳಕಳಿಯ ವಿನಂತಿಯನ್ನು ಈ ಸಂದರ್ಭದಲ್ಲಿ ನಾವು ಮಾಡ್ಕೊಳ್ತಾ ಇದ್ದೇವೆ. ಯಾಕಂತ ಹೇಳಿದ್ರೆ ಹೋರಾಟದ ಕಿಚ್ಚು ಇವತ್ತು ರಾಜ್ಯ ಎಲ್ಲ ರಾಷ್ಟ್ರ ಮಟ್ಟ, ವಿಶ್ವ ಮಟ್ಟಕ್ಕೆ ತನಕ ಹೋಗುವಂತ ಒಂದು ಹೋರಾಟ ಇದೆ. ಯಾಕಂತ ಹೇಳಿದ್ರೆ ಅಪ್ರಾಪ್ತ ಬಾಲಕಿಯನ್ನು ಅತ್ಯಾಚಾರ ಮಾಡಿ ಕೊಲೆ ಮಾಡಿರುವಂತದ್ದು ಎಲ್ಲಾ ಮಾಧ್ಯಮಗಳಲ್ಲಿ ನಾವು ನೋಡಿದ್ದೇವೆ. ಅದಕ್ಕೋಸ್ಕರ ನಾವು ಹೊರಡುವಾಗ ಏನು ಇಲ್ಲಿಂದ ನಿಮ್ಮ ಹತ್ರ ಮನವಿ ಮಾಡಿ ಹೊರಡ್ತೇವ, ಎಲ್ಲ ನಮ್ಮ ಸಂಬಂಧಿಕರಿರ್ಬೋದು, ನಮ್ಮ ಊರಿನ ಜನಗಳಲ್ಲಿ ಇರ್ಬೋದು, ದೆಹಲಿಯ ಆಸ್ಪಾಸಲ್ಲಿ ಇರ್ತಾರೆ, ಅವರನ್ನೆಲ್ಲರನ್ನು 1 ಮತ್ತು 2 ತಾರೀಕಿಗೆ ನಮ್ಮ ಜೊತೆಯಲ್ಲಿ ನಮ್ಮ ಕಾಂಟ್ಯಾಕ್ಟ್ ನಂಬರ್ ಅವರಿಗೆ ಕೊಟ್ಟು, ಅವರ ಕಾಂಟ್ಯಾಕ್ಟ್ ನಂಬರ್ ನಮ್ಗೆ ಕೊಟ್ಟು, 1 ಮತ್ತು 2 ತಾರೀಕಿಗೆ ಸೌಜನ್ಯಳ ಈ ಸತ್ಯದ ಹೋರಾಟವನ್ನು ಯಶಸ್ವಿ ಮಾಡಿಕೊಡ್ಬೇಕು ಅಂತ ಹೇಳಿ ಕರ್ನಾಟಕ ರಾಜ್ಯದ ಎಲ್ಲ ಜನರ ಹತ್ರ ನಾವು ವಿನಂತಿಯನ್ನು ಮಾಡ್ಕೊಳ್ತಿದ್ದೇವೆ.